ನನ್ನ ಬಗ್ಗೆ ಇಲ್ಲಸಲ್ಲದ ಆರೋಪಗಳನ್ನ ಮಾಡ್ತಾ ಸಮಾಜದಲ್ಲಿ ಅಪಪ್ರಚಾರ ಮಾಡುವುದು ಒಳ್ಳೆಯ ಬೆಳವಣಿಗೆ ಅಲ್ಲ. ನಾನು ಏನಾದರೂ ಮಾಡಿದ್ರೆ ಯಾವ ದೇವಸ್ಥಾನದಲ್ಲೂ ಆದರೂ ನಾನು ಪ್ರಮಾಣಕ್ಕೆ ಸಿದ್ಧನಿದ್ದೇನೆ. ಸುಖ ಸುಮ್ಮನೆ ನನ್ನ ಬಗ್ಗೆ ಅಪಪ್ರಚಾರ ಮಾಡುವುದು ಸರಿಯಲ್ಲ ಎಂದು ಅಖಂಡ ಕರ್ನಾಟಕ ರಾಜ್ಯ ರೈತ ಸಂಘದ ಸೋಮುಗುದ್ದು ರಂಗಸ್ವಾಮಿ ಕರೆ ನೀಡಿದ್ದಾರೆ. ಅವರು ನಗರದ ಪ್ರವಾಸಿ ಮಂದಿರದಲ್ಲಿ ಕರೆದಿದ್ದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕಳೆದ ಹಲವು ವರ್ಷಗಳಿಂದ ನಾನು ರಾಜ್ಯದಾದ್ಯಂತ ಸುತ್ತಿ ಅಖಂಡ ಕರ್ನಾಟಕ ರಾಜ್ಯ ರೈತ ಸಂಘವನ್ನ ಕಟ್ಟಿದ್ದೇನೆ. ಸುಮಾರು ಹದಿನೇಳು ಜಿಲ್ಲೆಗಳಲ್ಲಿ ಜಿಲ್ಲಾಧ್ಯಕ್ಷರಾಗಿ ಕಾರ್ಯನಿರ್ವಹಿಸಿ ನನ್ನ ಆರೋಗ್ಯ ಸರಿಯಿಲ್ಲದ ಕಾರಣ ಕೊಂಚ ವಿರಾಳನಾಗಿದ್ದೇನೆ ಹೊರತು ರೈತ ಸಂಘದಿಂದ ಮುಕ್ತಿ ಪಡೆದಿಲ್ಲ. ಆದರೆ ನಮ್ಮ ಸಂಘದಲ್ಲಿಯೇ ಇದ್ದಂತಹ ಕೆಲವರು ನನ್ನ ವಿರುದ್ಧ ಅಪಪ್ರಚಾರ ಮಾಡುತ್ತಾ ಮತ್ತೊಂದು ಸಂಘವನ್ನ ಕಟ್ಟಿಕೊಂಡು ಇರುವುದು ಬೇಸರ ತಂದಿದೆ. ಸಮಾಜದಲ್ಲಿ ಯಾವೊಬ್ಬ ರೈತ ತನ್ನ ಸಂಘ ಕಟ್ಟಿಕೊಳ್ಳಲು ಸ್ವಾತಂತ್ರ್ಯವಿದೆ. ಆದರೆ ನನ್ನದೊಂದು ಸಂಘದ ಅಧ್ಯಕ್ಷರ ವಿರುದ್ಧ, ಸದಸ್ಯರ ವಿರುದ್ಧ ಮಾತನಾಡುವ ಹಕ್ಕಿಲ್ಲ. ಅದರಿಂದ ನಮ್ಮ ಸಂಘದಲ್ಲಿ ನಮ್ಮ ಸಂಘದ ವಿರುದ್ಧ ಹಾಗೂ ನನ್ನ ವಿರುದ್ಧ ಅಪಪ್ರಚಾರ ಮಾಡುವುದು ಸರಿಯಲ್ಲ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ಇದೇ ಸಂದರ್ಭದಲ್ಲಿ ರೈತ ಮುಖಂಡ ನಾಗರಾಜ ತಿಪ್ಪೇಸ್ವಾಮಿ, ಶಿವಣ್ಣ, ವೀರಭದ್ರಪ್ಪ, ಕೃಷ್ಣಮೂರ್ತಿ ಸೇರಿದಂತೆ ಇನ್ನು ಅನೇಕರು ಉಪಸ್ಥಿತರಿದ್ದರು. Mounesh Achar, N K S T V four news.
Jampanna, Prakash ಇವರು
ಹ್ಮ್ ಹ್ಮ್
ರಘುಮೂರ್ತಿಯವರು ಹೋಗಿದ್ದಾರೆ ಪೂಜೆ ಪೂಜೆ ಮಾಡಿ.
ಹ್ಮ್
ಏ ರಂಗಸ್ವಾಮಿ ಬಂದಿಲ್ಲಲ್ಲ, ನೀವು ಹೆಂಗ್ ಬಿಟ್ಟು ಮಾಡಿದ್ರೆ?
ಹ್ಮ್ ಹ್ಮ್
ಅವ್ರು ಬಿಟ್ಟು ಬಂದ ಕಾರಣ ಏನು?
ಹ್ಮ್
ಅವ್ರು ಬರೋವರೆಗೂ ನಾನು ಮಾಡೋದಿಲ್ಲ, ಮಾಡೋಲ್ಲ, ನೀನು ದುಡ್ಡು ಕೊಡಲ್ಲ ಅಂತ ಹೇಳಿ ಅಡ್ಡ ಹೋಗಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಇದು ಇವರಿಗೆ ನಮ್ಮವರಿಗೆ ನಮ್ಮ ರೈತ ಸಂಘದವ್ರಿಗೆ ಏನಪ್ಪ ಹಿಂಗಾಗ್ಬಿಡ್ತು, ಬಿಟ್ಟರೆ ಕಟ್ಕೊಂಡ್ರೆ ಬರ್ತೀವಿ, ಕಟ್ಕೋಬೇಕು ಅಂತ ಪಂಚಾಯತಿ ಮಾಡ್ಕೊಂಡ್ಕೊಂಡ್ರು.
ಹ್ಮ್
ಪಂಚಾಯತಿ ನಾನೇನು ಬರಲ್ಲ, ನಾನು ಅವರು ಅದಕ್ಕೆ ಏನು ಮಾಡ್ಬಿಟ್ರು, ಇವ್ರ ಮೇಲೆ ಅಪಾದನೆ, ನನ್ನ ಮೇಲೆ ಅಪಾದನೆ ಹೊಡಿಸಿದ್ದಾರೆ. ಏನು ಏನೋ ಕ ರೈತ ಸಂಘಕ್ಕೆ ಮೋಸ ಮಾಡಿದ್ದಾನೆ, ಹಂಗೆ ಹಿಂಗೆ ಏನೋ ಅವ್ರು ತಪ್ಪುಗಳನ್ನು ಮಾಡಿಸಿದ್ದಾರೆ. ನನಗೆ ಗೊತ್ತಾಯ್ತು, ಏನು ನಾನೇನು ತಪ್ಪು ಮಾಡಿದ್ದಾರೆ ಇವರು ಅಂದ್ಕೊಂಡು ಒಂದು ಕರಪತ್ರ ಮಾಡಿಸ್ಬೇಕು ಅಂತ ಇದ್ದೆ, ಮಾಡಿಸಿಲ್ಲ. ಇನ್ನು ಮಾಡಿಸಿದ್ರು ಕೊಟ್ಟಿಲ್ಲ, ಯಾರಿಗೂ ಕೊಟ್ಟಿಲ್ಲ, ಇವ್ರೊಬ್ಬರಿಗೆ ಒಂದು ಕೊಟ್ಟಿದ್ದೆ ಅಷ್ಟೇ. ಅದೇನಾಗ್ಬಿಡ್ತು, ಬಾಬಾ ಇವರು ರಘುಮೂರ್ತಿಯವ್ರಿಗೆ ಹೋಯ್ತು. ರಘುಮೂರ್ತಿಯವರು ಪಂಚಾಯತ್ ಮೇಲೆ ನನಗೂ ಕೂಡ ಫೋನ್ ಮಾಡಿದ್ರು, ನೀವೇನು ಇದು ಕರಪತ್ರ ಗಿರ್ಪತ್ರ ಕೊಡೋಕೆ ಹೋಗ್ಬೇಡ್ರಿ, ನಾನು ಬಂದು ವ್ಯವಸ್ಥೆ ಮಾಡ್ತೀನಿ ಅಂತ ಹೇಳಿ ನಾನು ಮುಗ್ದೋತಲ್ಲ, ನಾವು ಆಯ್ತು ಅಂತಂದು ಇಲ್ಲಿ ಜಾಗ ಸಿಗ್ಲಿಲ್ಲ.
ಹ್ಮ್
ಎಲ್ಲಿ ಇದೊಂದು ರೈ ರೈ ಅದು ಅದು ಕೇಂದ್ರ ಅದನ್ನು ಮಾಡ್ಬೇಕು ಅಂತ ನೋಡಿದ್ವಿ.
ರೋಟರಿ ರೋಟರಿ ಭವನ
ಅಲ್ಲಿ ಯಾರು ಜಾಗ ಡಾಕ್ಟರ್ ಕೊಡಲ್ಲ, ಭಾಳ ಎಲ್ಲ ಕೊಟ್ಬಿಟ್ಟಿದ್ವಿ. ಇಲ್ಲೇ ಇದನ್ನ ರೈತರು ಇದನ್ನ ಶಾಸಕರ ಭವನ ಅದರನ್ನೇ ಮಾಡ್ಬಿಟ್ರಾಯ್ತು ಅಂತಂದು ಅಲ್ಲೇ ಮಾಡಿದ್ವಿ.
ಶಾಸಕರ
ಅಲ್ಲಿ ಎಂಬತ್ತೆಂಬತ್ತೈದು ಜನ ಬಂದಿದ್ದರು ನಮ್ಮ ರೈತ ಸಂಘ. ಒಬ್ಬರು ಹೆಸರಿಲ್ದವರಿಲ್ಲ, ಎಲ್ಲ ಹೆಸರು ಹಾಕೊಂಡ್ರು.
ಹ್ಮ್
ಇವ್ರೇನ್ ಮಾಡಿದ್ರು, ಈ ನಾಲ್ಕು ಜನ ಪರಶುರಾಂಪುರದಾಗೆ ಒಂದು ಸಭೆ ಮಾಡ್ಕೊಂಡ್ರು.
ಅವತ್ತೇ ಅದೇ ಡೇಟ್
ನಮಗೆ ಅವತ್ತೇ ಇವರು ಬಂದ್ಬಿಟ್ಟಿದ್ರು, ನಮ್ಮನ್ನು ಬಿಟ್ಟು ಮಾಡಿದ್ದಾರೆ ಮಾಡ್ಕೊಂಡು.
ಹ್ಮ್
ಅದಕ್ಕೆ ನಮಗೆ ನಮಗೆ ಬೇಜಾರಿಲ್ಲ. ಅವ್ರ ಅನ್ನ ಅನ್ನದಾತ ರೈತ ಕರ್ನಾಟಕ ಕಂಡ ಕರ್ನಾಟಕ ರೈತ ಸಂಘ ಅಂತ ಹೆಸರಿಟ್ಕೊಂಡಿದ್ದಾರೆ.
ಅನ್ನದಾತ ರೈತ ಸಂಘ ಅಂತ ಮಾಡಿದ್ದಾರೆ, ಮಾಡ್ಕೊಂಡಿದ್ದಾರೆ, ಪಾಂಪ್ಲೆಟ್ ಮಾಡ್ಕೊಂಡಿದ್ದಾರೆ.
ಕೊಟ್ಟಿರೋ ಪತ್ರ ಕೊಟ್ಟಿ
ಹ್ಞೂ ಹ್ಞೂ ವಾಟ್ಸಪ್
ತೋರಿಸ್ತೀನಿ.
ಹ್ಮ್ ಏನಪ್ಪ ಅವ್ರು ಮಾಡಿಸಿದ್ದಾರೆ, ಅವರೇ ಮಾಡಿಸ್ಕೊಂಡು ಉದ್ಘಾಟನೆ ಮಾಡಿದ್ದಾರೆ ಒಂದು ಹಳ್ಳಿಗೆ.
ಹ್ಞೂ, ನೀವು ಮಾತಾಡಿ, ನಾನು ತೋರಿಸ್ತೀನಿ.
ಅದು ನಮಗೆ ಅವ್ರ ಅವಶ್ಯಕತೆನೇ ಇಲ್ಲ. ಬೇರೆ ಮಾಡಿದ ಮೇಲೆ ನಾವು ಅವ್ರ ಜೊತೆಲಿ ಮಾತಾಡಂಗೂ ಇಲ್ಲ, ಹೌದಾ?
ಹ್ಮ್
ಅವ್ರು ಕೊಟ್ಟು ಮಾತಾಡಿ ಪ್ರಯೋಜನ ಏನಾಗ್ತತೆ ಅನ್ಕೊಂಡು ನಮ್ಮ ಮಟ್ಟಿಗೆ ನಾವು ಸುಮ್ಕಾಗಿದ್ವಿ. ಅವರು ಈ ಸಭೆ ಮಾಡಿ ಅದನ್ನ ನನ್ನ ಮೇಲೆ ಅಪಾದನೆ ಮಾಡಿದ್ದಾರೆ ಅಂತ ನಮಗೆ ಅವ್ರೇನು ಹೇಳಿದ್ದ ಜನ ಆ ನಮ್ಮನ್ನು ಬಿಟ್ಟು ಮಾಡಿದ್ದಾರೆ.
ನನ್ನ ಬಿಟ್ಟು ಮಾಡಿದ್ದಾರೆ, ನಿಮ್ಮನ್ನು ನಿಮ್ಮನ್ನು ಬಿಟ್ಟು ಮಾಡಿದ್ದಾರೆ. ಹಾಂ, ಅಷ್ಟೇ.
ಅದನ್ನು ರಘುಮೂರ್ತಿಯವರು ಬೈದಿದ್ದಾರೆ.
ಹಾಂ, ಅವ್ರ ಆಪಾದನೆ ಪ್ರಶ್ನೆ ಇಲ್ಲ, ನಿಮ್ಮನ್ನು ಬಿಟ್ಟು.
ಆ ಅವನ ಬಿಟ್ಟು ಮಾಡಿದ್ದಂದ್ರೆ ನಾವು ಬರಲ್ಲ, ಮಾಡೋದಿಲ್ಲ ಮಾಡ್ಕೊಂಡ್ರೆ ಸಮಾಧಾನ ಮಾಡ್ಬೇಕಂತ ಅವರು ಎರಡು ಸೇರಿಸಿ ಒಂದು ಬೇಕಂತ ಅವ್ರ ಪ್ಲಾನ್. ಅದು ಬರಲೇ ಇಲ್ಲ.
ಅವ್ರನ್ನ ಕರೆದ್ರು ಬರಲಿಲ್ಲ.
ಅವತ್ತಿನ ದಿವಸ ಬರ್ಬೇಕಾಯ್ತು, ಲೆಕ್ಕಾಚಾರವಾಗಿ ಬರ್ಬೇಕಾಯ್ತು, ಬರಲಿಲ್ಲ. ಅದಕ್ಕೆ ನಾವೇನಿಲ್ಲ, ನಮ್ಮ ಮಟ್ಟಿಗೆ ನಾವು ಮಾಡ್ಕೊಂಡು ಹೋಗ್ತೀವಿ ಅಂತ ಹೇಳಿದ್ವಿ. ಈಗ ನಾನು ಅವ್ರಿಗೆ ಹೇಳಿದ್ದೀನಿ, ನೋಡಿ ಸರ್, ನನ್ನ ಮೇಲೆ ಅಪಾದನೆ ಮಾಡಿದ್ದಾರೆ, ಯಾವ ಕಾರಣಕ್ಕೂ ನನ್ನ ಜೀವ ಇರುವ ತನಕ ನಾನು ಅವ್ರ ಜೊತೆಲಿ ಇರಲ್ಲ. ಕೇಂದ್ರಕ್ಕೆ ಹೋಗಿ ಇದು ಮಾಡಿದ್ದಾರೆ.
ಹ್ಮ್ ಹ್ಮ್
ಕೊನೆಗೆ ನಾನು ಹೋಗಿ ಹೇಳಿ ಅದೆಲ್ಲ ಕೊಟ್ಬಿಟ್ಟು ನೀವು ಅಂತಿಲ್ಲ, ಕೊಡೋದೆಲ್ಲ ಕೊಡಕ್ ಬರೋದಿಲ್ಲ ನಮ್ಗೆ ಅಂತ ಹೇಳಿದ್ದಾರೆ.
ಹ್ಮ್
ಅದನ್ನ ಬಿಟ್ಟೋಗಿ ಇವರು ಏನನ್ನ ಮಾಡಿದರೆ ಇದೇ ಕೆಲಸ. ದುಡ್ಡು ಅನ್ನದಾತ ಅಲ್ಲದ ಹಣದಾಸ.
ದಾನ ಮಾಡ್ತೀವಿ.
ರೈತ ಸಂಘ, ಅಖಂಡ ಕರ್ನಾಟಕ ರೈತ ಸಂಘ ನಮ್ಮ ಟೈಟಲ್ ಕೊಡೋದು. ಹ್ಮ್ ಈಗ ನಮ್ಮ ಬಗ್ಗೆನೇ ಇಲ್ಲ, ಅವ್ರ ಬಗ್ಗೆ ನಾವೇನು ಮಾತಾಡ ನಮಗೆ ಪ್ರತಿಕ್ರಿಯೆ. ನಾನು ಇದುವರೆಗೆ ಇದುವರೆಗೆ ನಲವತ್ತೆರಡು ವರ್ಷದಲ್ಲಿ ಯಾವೊಬ್ಬ ಸದಸ್ಯನಿಂದಲೂ ಕೂಡ ನಾನು ಏಕವಚನ ಮಾತಾಡಿಲ್ಲ, ಒಬ್ಬರಿಗೂ ಕೂಡ ಲಂಚ ಕೊಡ್ರಿ ಅಂತ ಕೇಳಿಲ್ಲ, ಒಬ್ಬರಿಗೂ ಕೂಡ ಕೊಟ್ಟಿಲ್ಲ. ನನ್ನ ಕಂಡೀಷನ್ ಆಗಿ ಬೆಳೆದ ಮನುಷ್ಯ. ಇವರು ನನಗೆ ಸುಮ್ಮನೆ ವಿನಾಕಾರಣ ಹೇಳಿದ್ರೆ ಅವರಿಗೆ ತಾಕತ್ತಿದ್ರೆ ನಾನು ಪ್ರಮಾಣ ಮಾಡ್ತೇನೆ. ಯಾವ್ದು ಅವ್ರು ಯಾವ ದೇವಸ್ಥಾನ ಕರೀತಾರೆ ಆ ದೇವಸ್ಥಾನಕ್ಕೆ ನಾನು ಬಂದು ಪ್ರಮಾಣ ಕರಿತೀನಿ. ಅವ್ರು ಒಪ್ಪಿಗಿದ್ರು ಬರಲಿ, ಬರ್ದಿದ್ರೆ ಆರಾಮಿಲ್ಲ, ನಮ್ಮ ಪಾಡಿಗೆ ನಮ್ಗಿರ್ಲಿ, ಅವ್ರ ಪಾಡಿಗೆ ಅವ್ರಿಗಿರ್ಲಿ, ಹೌದಾ? ಅಷ್ಟೇ. ಹಿಂಗೆ ಬಂದು ಕೊನೆ ತೀರ್ಮಾನ ಇದು ನನ್ನ ತೀರ್ಮಾನ. ಅವ್ರು ಏನಾದರೂ ನನ್ನ ಮೇಲೆ ಅಪವಾದನೆ ಮಾಡಿದರೆ ಪುನಃ ಏನಾದರೂ ಬಂದರೆ ನೀವು ಯಾವ ಯಾವುದೇ ದೇವಸ್ಥಾನಕ್ಕೆ ಕರಿತೀರೋ ಆ ದೇವಸ್ಥಾನಕ್ಕೆ ಬಂದು ಪ್ರಮಾಣ ಮಾಡ್ತೀವಿ, ನೀವು ಬರ್ಬೇಕು, ನಾವು ಬರ್ತೀವಿ ಅಂತ.
ನಿಮ್ಮ ಬಗ್ಗೆ ಅಪಪ್ರಚಾರ ಮಾಡೋಂಥ ವ್ಯಕ್ತಿಗಳು ಯಾರ್ಯಾರು?
ಎಲ್ಲರ ಭಾವನೆ. ಆ
ನಿಮ್ಮ ಬಗ್ಗೆ ಅಪಪ್ರಚಾರ ಮಾಡುವಂತ ವ್ಯಕ್ತಿಗಳು ಯಾರ್ಯಾರಿದ್ದಾರೆ?
ಈ ಅಪ್ಪನೇ ಅನ್ನದಾತ.
ಅವರೇ ಮಾಡಿರೋ, ಅವ್ರು ಯಾರು ಮಾಡಿ ನಮ್ಗೆ ಯಾರು ಯಾರು ಬಂದು ಹೇಳಿಲ್ಲ ನಮಗೆ.
ನಾಲ್ವರು ಹೆಸರು ಹೇಳೋಣ. ಹನುಮಂತಪ್ಪ, ಪ್ರಕಾಶ, ಆಶಾ, ಜಂಪಣ್ಣ,
ಜನ ಜನಕ್ಕೆ ಎಲ್ಲ ಹೇಳ್ಕೊಂಡಿದ್ದಾರೆ ಬಸ್ ಸ್ಟ್ಯಾಂಡ್ನಾಗೆ, ಎಲ್ಲಿ ಬಂದಿಲ್ಲ. ಅದಕ್ಕೆ ಈ ಪರಶುರಾಂಪುರ ಬಸ್ ಸ್ಟ್ಯಾಂಡ್ನಾಗೆ ಇವರೆಲ್ಲ ಪ್ರಚಾರ ಮಾಡಿರೋದು, ಬೇರೆ ಎಲ್ಲೆಲ್ಲೂ ಹಳ್ಳಿಗೆ ಹೋಗಿಲ್ಲ, ಏನಿಲ್ಲ. ಹ್ಮ್ ನಾನು ಅವ್ರಿಗೆ ಬಂದೇಳಿ ಪ್ರಚಾರ ನನಗೆ ಅವ್ರ ಕಿವಿಯಿಂದ ನಾನು ಕೇಳಿಲ್ಲ, ನನ್ನ ಎದುರಿಗೆ ಅವ್ರು ಮಾತು ಆಡಿಲ್ಲ. ಎರಡು ವರ್ಷದಲ್ಲಿ ಯಾರು ನನ್ನ ಎದುರಿಗೆ ಮಾತಾಡಿಲ್ಲ. ಈಗ ಈ ರೀತಿ ಬಂದ್ಮೇಲೆ ನನಗೆ ಕಾಯಿಲೆ ಆಯ್ತಲ್ಲ, ಮಾತಾಡಕ್ ಬರಲ್ಲ, ಈತನ ಕೈಲಿ ಬಿದ್ದೋಯ್ತು, ಇನ್ನು ಕಟ್ಟಕ್ಕಾಗಲ್ಲ ಅಂತೇಳಿ ಆ ಹೆಸರನ್ನ ದುರುಪಯೋಗ ಮಾಡ್ಕೊಂಡು ಮಾಡ್ತಾ ಇದಾರೆ. ಅಷ್ಟು ಬಿಟ್ಟು ಸೇಡಲ್ಲ ಪಾಡಲ್ಲ, ಗೊತ್ತಾಯ್ತಾ? ಈತನ ಮೂಲೆ ಗುಂಪು ಮಾಡ್ಬಿಟ್ರೆ ನಾವೇ ಮಾಡ್ಕೋಬೇಕು.
ಚಿಕ್ಕಣ್ಣ, ಐದು ಜನ ಇದ್ದಾರೆ.
ಅಷ್ಟು ಮಾಡ್ಲಿ, ರೈತ ಸಂಘ ಕಟ್ಟಿ ಬೆಳೆಸಲಿ, ನಾನು ಬೇಡಮಲ್ಲ. ನನ್ನ ಮೇಲೆ ಅಪರಾಧ ಮಾಡಿ ಕಟ್ಟ ಅಂತ ಅವಶ್ಯಕತೆ ಏನೈತೆ? ಹಾ ಹೇಳಿ ನೋಡೋಣ. ಯಾರ ನಾನು ಎಷ್ಟು ಪ್ರಾಮಾಣಿಕ ಅಂತ ಎರಡು ಉದಾಹರಣೆ ಹೇಳ್ತೇನೆ, ಒಂದು ಹೇಳ್ತೇನೆ, ಅದು ಗ್ಯಾರಂಟಿ.